ಏನ್ ಮುದ್ದೆ ಕಟ್ಟೋದು ಹಿಂಗೆ ಅಂತ ವಿಡಿಯೋ ಮಾಡ್ತಾ ಇರೋದಾ?
ಬೋಟಿ ಗೊಜ್ಜು.
ಸಾಂಬಾರ್ ಒಂದು, ಬೋಟಿ ಗೊಜ್ಜು ಎರಡು.
ನಾವು ಬೆಳಗ್ಗೆ 5 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ವಿ.
ಎಷ್ಟು ಜನ?
3000 ಜನ. ಇವಾಗ ಮಟನ್ ಸಾಂಬಾರು ನಾಟಿ ಸ್ಟೈಲಲ್ಲಿ, ಮತ್ತು ಬೋಟಿ ಗೊಜ್ಜು, ಮುದ್ದೆ.
Nithya jeevanaಗೆ ಸ್ವಾಗತ. ನಮ್ಮದು ಅರುಣಳ್ಳಿ ದೇವ್ರದ್ದು ಇದು ಪರ ಅಂತ ಬೇರೆ ಕಡೆ ಮಾಡ್ತಾರೆ. ಆದರೆ ನಮ್ಮ ದೇವರಿಗೆ ನಾನ್ ವೆಜ್ ಮಾಡೋ ಹಾಗಿಲ್ಲ. ಇದು ವೆಂಕಟರಮಣ ಸ್ವಾಮಿ ಕೊಟ್ಟಿರೋ ವರ ಅಂತೆ. ಹಂಗಾಗಿ ನಾನ್ ವೆಜ್ಜನ್ನು ತೆರೆ ಹಿಡ್ಕೊಂಡು ಒಂದೇ ಒಂದು ಮರಿ ಹೊಡೆದ್ಬಿಟ್ಟು ಬೇರೆ ಮನೆಗೆ ದೇವ್ರನ್ನ ಕರ್ಕೊಂಡು ಹೊರ್ಟೋಗ್ತಾರೆ. ಇದು ಬಸಪ್ಪನ ಮೇಲೆ ಮಜ್ನ ತೊಗೊಬರ್ತಾರೆ. ಬಸಪ್ಪನ ಮೇಲೆ ಖಂಡಿತ ದೇವ್ರು ಬಂದಿರ್ತಾರೆ. ಹಂಗಾಗಿ ಬಸಪ್ಪನ ಮೇಲೆ ದೇವ್ರು ಬಂದಿರುತ್ತೆ, ಮಜ್ನ ಅಂತ ತಗೋಗ್ತಾರೆ. ಅವರು ಹೊಸ ಮನೆ ಕಟ್ಟಿದ್ದಾರೆ. ಅಲ್ಲಿ ಅರುಣಳ್ಳಿ ಬೀರೇಶ್ವರನ ಪರ ಮಾಡಬೇಕು ಅಂದ್ಬಿಟ್ಟು ಮಾಡಿಸ್ತಿದ್ದಾರೆ. ಆದರೆ ಈ ಮನೆಯಿಂದ ಸುಮಾರು 1 ಕಿಲೋಮೀಟ್ರ್ ದೂರದಲ್ಲಿ ಅವ್ರು ಅಡುಗೆ ಮಾಡಿರೋದು ನಾನ್ ವೆಜ್ಜು. ಇಲ್ಲಿ ಬರೀ ಪೊಂಗಲ್ಲು ಪ್ರಸಾದ ಕೊಟ್ಟು ದೇವ್ರನ್ನ ಇಟ್ಟಿದ್ದಾರೆ ಈ ಮನೆ ಒಳಗಡೆ, ಹೊಸ ಮನೆ ಒಳಗಡೆ. ಇವ್ರಿಗೆ ದೇವ್ರು ಬಂದಿದೆ ಅಂತೆ, ಅವ್ರ ಮನೆ ದೇವರು. ಹಂಗಾಗಿ ಇವ್ರನ್ನು ನಾವು ಇದು ಮಾಡಿದ್ವಿ. ಅಂದರೆ ದೇವರು ಅಂತ ಇಲ್ಲ ಅಂತ ಹೇಳೋಕ್ಕೂ ಆಗೋದಿಲ್ಲ ಸ್ನೇಹಿತರೆ. ಖಂಡಿತ ಪ್ರತಿಯೊಬ್ಬರ ಆತ್ಮದಲ್ಲೂ ದೇವರಿದೆ. ಹಾಗಾಗಿ ಅದನ್ನು ಹೊರಹೊಮ್ಮಿಸಿರುತ್ತೆ ಅವ್ರ ಮನೆ ದೇವರಂತೆ. ಈ ಅಮ್ಮ ಮೇಲೆ ದೇವ್ರು ಬಂದಿದೆ. ನೋಡಿ, ಇಲ್ಲಿ ಮನೆ ಒಳಗಡೆ ಬಸಪ್ಪ ಒಳಗಡೆ ಬಂದಿದೆ. ಇಲ್ಲಿ ದೇವ್ರನ್ನ ಇಟ್ಟಿದ್ದಾರೆ. ಅವ್ರ ತಕ್ಷಣಕ್ಕೆ ಇದು ಮಾಡಲಿಲ್ಲ, ಈಚೆ ನಡೀರಿ, ಆಮೇಲೆ ಬಸಪ್ಪ ಅಲ್ಲಿ ಏನಾದ್ರೂ ಅದಕ್ಕೆ ಕೊಟ್ಟು ತಿನ್ನಿಸಿ ಆಮೇಲೆ ಈಚೆ ಕಳಿಸ್ತಾರಂತೆ. ಹಂಗಾಗಿ ಎಲ್ಲರನ್ನೂ ಈಚೆ ಕಳಿಸ್ಬಿಟ್ರು.
ಇದು ನಮ್ಮ ಅರುಣಳ್ಳಿ ಬೀರೇಶ್ವರ ದೇವರು. ಇದು ಇವ್ರನ್ನೇ ಇದನ್ನ ರಾತ್ರಿ ತಗೊಬಂದಿದ್ದಾರೆ. ಇವಾಗ ಬಸಪ್ಪನ ಮೇಲೆ ಮಜ್ನ ತಗೊಬಂದಿದ್ದಾರೆ. ಇವರು ಪೂಜಾರಿ, ಅರುಣಳ್ಳಿ ದೇವಸ್ಥಾನ ಪೂಜಾರಿ ಇವರು. ಜನ ಇನ್ನು ಊಟಕ್ಕೆ ಕೂರೋಕ್ಕೂ ಮುಂಚೆ ವಿಡಿಯೋ ಮಾಡೋಣ ಅಂತ ಮಾಡಿದ್ದೀವಿ ಸ್ನೇಹಿತರೆ. ತುಂಬ ಜನಕ್ಕೆ 3000 ಇಷ್ಟು ಅಡುಗೆ ಮಾಡಿರ್ತಾರೆ. ಮತ್ತು ಎಷ್ಟು ಸಾವಿರ ಜನ ಊಟ ಮಾಡಿದ್ರೂ ಖಾಲಿ ಆಗಲ್ಲ, ಹಿಂಗೆ ಇರುತ್ತೆ ಊಟ ಎಲ್ಲ, ಹಂಗೆ ಒದಗುತ್ತೆ. ಪೂಜೆ ಮಾಡ್ತಾರೆ, ಪೂಜೆ ಮಾಡಿದ್ಮೇಲೆ ಹಂಗೆ ಹೂವು ಅರಳ್ದಂಗೆ ಅರಳುತ್ತೆ ಊಟ, ಮತ್ತೆ ಏನು ಮಾಡಬೇಕಾಗೋದೇ ಇಲ್ಲ. ಹಂಗಾಗಿ ಅದೇ ಸಾಕಾಗುತ್ತೆ. 3000 ಜನಕ್ಕೆ ಅಡುಗೆ ಮಾಡಿಸಿದ್ದಾರೆ. ನೋಡಿ, ಏನೋ ನಿಂಬೆಹಣ್ಣು ಅದೆಲ್ಲ ರೆಡಿ ಮಾಡ್ಕೊಳ್ತಾರೆ.
ಇದೇನ್ ಸಾರಣ್ಣ? ಮಟನ್ ಸಾರ?
ಮಟನ್ ಸಾರಲ್ಲ ಅದು.
ಮತ್ತೆ?
ಸಾರು ಸಾರಲ್ಲ ಇದು.
ಏನಿದು?
ಗೊಜ್ಜು.
ಬೋಟಿ ಗೊಜ್ಜು.
ಸಾಂಬಾರ್ ಒಂದು, ಬೋಟಿ ಗೊಜ್ಜು ಎರಡು.
ಸಾಂಬಾರು ಇದು.
ಮಟನ್ ಸಾರ?
ಮಟನ್ ಸಾರಲ್ಲ ಅದು.
ಮತ್ತೆ?
ಇದು ರೆಡಿ ಮಾಡಿಬಿಟ್ಟಿದ್ರು.
ಬೋಟಿ ಗೊಜ್ಜು.
ಸಾಂಬಾರ್ ಒಂದು, ಬೋಟಿ ಗೊಜ್ಜು ಎರಡು.
ನೋಡಿ, ಇಷ್ಟು ದೊಡ್ಡ ದೊಡ್ಡ ಪಾತ್ರೆ. ಇವನು ನಮ್ಮ ಹುಡುಗನೇ, ಇವನು ನಮ್ಮ ರಿಲೇಟಿವ್ಸೇ. ಹಂಗಾಗಿ ಇವನೇ ಪಾತ್ರೆ ಸರಿಸಿ ತೋರಿಸಿದ್ದಾರೆ. ಇನ್ನು ಪೂಜೆ ಮಾಡಬೇಕು ಅಂತ ರೆಡಿ ಮಾಡಿ ಹಾಗೆ ಬಿಟ್ಟಿದ್ರು.
ನಾವು ಇವಾಗ 3000 ಜನಕ್ಕೆ ಮಾಡಿದ್ದೀವಿ ಮೇಡಮ್.
ಹೌದಾ? ಎಷ್ಟು ದೂರಕ್ಕಾದ್ರೂ ಹೋಗಿ ಅಡುಗೆ ಮಾಡ್ಕೊಡ್ತೀರಾ?
ಎಷ್ಟು ದೂರ? ಬೆಂಗಳೂರು.
ನಿಮ್ಮದು ಫೋನ್ ನಂಬರ್ ಹೇಳಿ ಜೋರಾಗಿ. ನಾನು ಫೋನ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಫೋನ್ ಮಾಡಿದ್ರೆ ನೀವು ಇದು ಮಾಡಿ. ನಿಮ್ಮದು ಎಷ್ಟು ಜನ ಇದ್ದೀರಾ ನೀವು ಅಡುಗೆ ಮಾಡೋರು?
ನಾವು ಕಮ್ಮಿ ನಮ್ಗೆ ಈಗ ಬಂದ್ರೆ ನಾವು ಒಂದು 10 ಸೀಟ್ ಬಂದಿದ್ದೀವಿ. ನಮ್ಗೆ ಇನ್ನೂ ಬೇಕು ಅಂದ್ರೆ ನಮ್ಗೆ ಎಷ್ಟು ಬೇಕಾದ್ರೂ.
ಕಡಿಮೆ ಅಂದರೆ ಎಷ್ಟು ಜನದಿಂದ ಎಷ್ಟು ಜನವರೆಗೂ ಮಾಡ್ತೀರಾ?
ಕಮ್ಮಿ ಅಂದ್ರೆ ನಾವು ಈಗ ನಮ್ಮೂರಲ್ಲಿ ಬೀರಪ್ಪನ ಪರ ಅಂತ ನಾವು ಮಾಡ್ತೀವಿ. ಅಲ್ಲಿ ಕಮ್ಮಿ 20,000 ಜನಕ್ಕೆ ನಾವು ಅಡುಗೆ ಮಾಡ್ತೀವಿ.
ಕಡಿಮೆ ಅಂದರೆ?
ಕಮ್ಮಿ ಕಮ್ಮಿ ಅಂದರೆ ನಾವು ಅವ್ರು ಎಷ್ಟೀಗ 300 ಜನಕ್ಕೆ ಮಾಡಿಸ್ತಾರೆ, 500 ಜನಕ್ಕೆಲ್ಲ 5,000 ಜನಕ್ಕೂ ಮಾಡಿಸ್ತಾರೆ. ಆ ಥರ ಮೇಡಮ್. ಇಷ್ಟೇ ಜನಕ್ಕೆ ಅಂತ ಏನಿಲ್ಲ, 100 ಜನಕ್ಕೂ ಮಾಡ್ತೀವಿ, 1000 ಜನಕ್ಕೂ ಮಾಡ್ತೀವಿ, 10,000 ಜನಕ್ಕೂ ಮಾಡ್ತೀವಿ.
ನಾವು ಫೋನ್ ನಂಬರ್ ಹಾಕಿರ್ತೀವಿ. ಇವಾಗ ಎಷ್ಟೊತ್ತಿಂದ ಮಾಡಿದ್ದೀರಾ ಅಡುಗೆ?
ಇದು ನಾವು ಬೆಳಗ್ಗೆ 5 ಗಂಟೆಯಿಂದ ಸ್ಟಾರ್ಟ್ ಮಾಡಿರೋದು.
ಎಷ್ಟು ಜನ?
3000 ಜನಕ್ಕೆ.
ವೆಜ್ಜು ಎರಡೂ ಮಾಡ್ತೀರಾ ನೀವು?
ಎರಡೂ ಮಾಡ್ತೀವಿ ಮೇಡಮ್.
ಎರಡು ಮಾಡ್ತೀವಿ. ನಾನ್ ವೆಜ್ಜು, ವೆಜ್ಜು ಎಲ್ಲ ಥರನೂ ಅಡುಗೆ ಮಾಡ್ತೀವಿ.
ಇವಾಗ ನಾನ್ ವೆಜ್ ಅಲ್ಲಿ ಏನೇನು ಮಾಡಿದ್ದೀರಾ?
ಇವಾಗ ಮಟನ್ ಸಾಂಬಾರು ನಾಟಿ ಸ್ಟೈಲಲ್ಲಿ, ಮತ್ತು ಬೋಟಿ ಗೊಜ್ಜು, ಮುದ್ದೆ. ಚಿಕನ್ ಏನು ಮಾಡಿಸಿಲ್ಲ ಅವರು. ಚಿಕನ್ ಏನು ಮಾಡೋಗಿಲ್ಲ, ದೇವ್ರಿಗೆ ಬೇಡ ಅಂತ ಅಂತಂದು ಚಿಕನ್ ಮಾಡಿಸಿಲ್ಲ. ಚಿಕನು ಮಾಡ್ತೀವಿ, ಚಾಪ್ಸು, ಬಿರಿಯಾನಿ, ಮಟನ್ ಬಿರಿಯಾನಿ, ಎನಿ ಒನ್ ಮಾಡ್ತೀವಿ.
ಇದು ಸ್ವೀಟ್ ಐಟಮು ಎಲ್ಲ ಮಾಡ್ತೀರಾ?
ಸ್ವೀಟ್ ಐಟಮ್ ಎಲ್ಲ ಮಾಡ್ತೀವಿ.
ಮದುವೆ.
ಮದುವೆ ಎಲ್ಲ ಪ್ರತಿಯೊಂದು ಮಾಡ್ತೀವಿ.
ಈಗ ನೀವು ನಾಟಿ ಸ್ಟೈಲ್ ಮಾಡ್ತೀರ ಅಂತೀರಲ್ಲ, ಅಕಸ್ಮಾತ್ ಸಿಟಿ ಜನ ಕರೆದ್ರು ಮಾಡ್ತೀರಾ?
ಮಾಡ್ತೀವಿ, ಖಂಡಿತ.
ಸರಿ, ನಮಸ್ಕಾರ. ಮಟನ್ ಏನಕ್ಕೆ ಈ ಥರ ಇಟ್ಕೊಂಡಿದ್ದೀರಲ್ಲ?
ಇದು ಜನಗಳಿಗೆ ಹಾಕೋಕೆ.
ನೀವು ಪೂಜಾರ? ನೀವೇ ಬಡಿಸ್ಬೇಕಂತನಾ?
ನಾವೇ ಬಡಿಸ್ಬೇಕು.
ಯಾವ ಊರವ್ರು ನೀವು?
ನಾವು ಕಾಲ್ಕೆಂಪು.
ಹೌದಾ? ಅದು ಬೇರೆಯವ್ರು ಬಡಿಸೋಂಗಿಲ್ಲ?
ಇಲ್ಲ, ನಾವು ಚಾಕ್ರಿಯವರೇ.
ಅದೇ ಹಂಗೆ ರೂಲ್ಸ್.
ದೇವಸ್ಥಾನದಲ್ಲಿ ಹೆಗ್ಡೆಗಳು ಅಂತ ಇರ್ತಾರೆ ಸ್ನೇಹಿತರೆ, ಅವರೇನೆ ನಾನ್ ವೆಜ್ ಎಲ್ಲ ಬಡಿಸ್ಬೇಕು.
ಅರುಣಳ್ಳಿ ದೇವ್ರ
ಈ ಅನ್ನ ಊಟ ಎಲ್ಲ ಬೇರೆಯವ್ರು ಯಾರಾದರೂ ಬಡಿಸ್ಬೋದು, ನಾನ್ ವೆಜ್ ಮಾತ್ರ ಅವರೇ ಬಡಿಸ್ಬೇಕು ಅಂತ ರೂಲ್ಸ್ ಇದೆ. ಅದನ್ನೇ ಅವ್ರು ಹೇಳಿದ್ದು. ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್, ಶೇರು, ಕಮೆಂಟು ಮಾಡಿ ಸ್ನೇಹಿತರೆ. ನಾವು ಊಟ ಮಾಡಿದ್ವಿ ಸ್ನೇಹಿತರೆ, ತುಂಬಾ ಚೆನ್ನಾಗಿತ್ತು. ಗೊಜ್ಜಾಗಿರ್ಬೋದು, ಮಟನ್ ಸಾಂಬಾರಾಗಿರ್ಬೋದು. ಈ ಪರದಲ್ಲಿ ಚಿಕನ್ ಮಾಡೋ ಹಾಗಿಲ್ವಂತೆ, ಹಂಗಾಗಿ ತುಂಬ ಚೆನ್ನಾಗಿ ಮಾಡಿದರು. ನಿಮ್ಗೆ ಯಾರಿಗಾದ್ರೂ ಬೇಕಾದರೆ ಅವರು ಫೋನ್ ನಂಬರ್ ಹಾಕಿರ್ತೀನಿ, ಖಂಡಿತ ಫೋನ್ ಮಾಡಿ. ಎಲ್ಲಿಗೆ ಬೇಕಾದರೂ ಬಂದು ಅಡುಗೆ ಮಾಡಿಕೊಡ್ತಾರಂತೆ. ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಮಾಡ್ತಾರಂತೆ. ಎಷ್ಟು ಕಮ್ಮಿ ಜನ ಇದ್ದರೂ ಮಾಡ್ತಾರೆ, ಮತ್ತು ಜಾಸ್ತಿ ಜನ ಇದ್ರೂ ಮಾಡ್ತೀವಿ ಅಂತ ಅವರೇ ಹೇಳಿದ್ದಾರೆ. ಫೋನ್ ನಂಬರ್ ಹಾಕಿರ್ತೀನಿ, ನಿಮ್ಗೆ ಯಾರಿಗಾದ್ರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ.